ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಮಾರ್ಗದ ಕೆಲಸವನ್ನು ಮಾಡೋದು ತುಂಬ ಕಠಿಣವಾದ ಕೆಲಸ. ಮೇಲ್ನೋಟಕ್ಕೆ ತುಂಬ ಸರಳಾಗಿ ಕಾಣ್ತದೆ, ಆದರೆ ಅದು ಮಾಡ್ತಾ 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 ಹೋದಂಗೆಲ್ಲ ಅದು ತುಂಬ ಕಠಿಣವೂ ಜಟಿಲವೂ ಮತ್ತು ಜವಾಬ್ದಾರಿಯುತದ್ದು ಆದ್ದು ಕೂಡ ನಮ್ಮ ಅನುಭವಕ್ಕೆ ಬರುತ್ತದೆ. ಬಸವ ಮಾರ್ಗ ಕೇವಲ ಹೇಳುವುದಲ್ಲ, ಬಸವ ಮಾರ್ಗ ನಡೆಯುವುದಕ್ಕಿರ್ತಕ್ಕಂಥದ್ದು. ಹೀಗಾಗಿ ಒಳಗೂ ಹೊರಗೂ ಪರಿಶುದ್ಧ ಇರಬೇಕಂತ ಕಲ್ಯಾಣಕ್ಕೆ ಬರಬೇಕಾದ್ರೆ ಅಂತ ಹೇಳ್ತಾರೆ ಶರಣರು. ಬಸವ ಮಾರ್ಗದಲ್ಲಿ ನಡೆಯಬೇಕಾದ್ರೂ ಕೂಡ ಒಳ ಮತ್ತು ಹೊರಗೆ, ಅಂತರಂಗ ಮತ್ತು ಬಹಿರಂಗ ಎರಡೂ ಪರಿಶುದ್ಧಗೊಳ್ಳಬೇಕು. ಇವತ್ತಿನ ಈ ಸಂದರ್ಭದಲ್ಲಿ ನಾವು ಇಷ್ಟು ಪ್ಯೂರ್ ಆಗಿರ್ಲಿಕ್ಕೆ ಸಾಧ್ಯನಾ? ನಮಗೆ ಯಕ್ಷ ಪ್ರಶ್ನೆ ಆಗಿದ್ರೆ ಕಾಣ್ತದೆ. ಹಾಗಾಗಿ ಬಹಳಷ್ಟು ಜನ ಯುವಕರು, ವಯಸ್ಸಾದಂಥವರು ಬಸವ ಮಾರ್ಗಕ್ಕೆ ಬರಲಿಕ್ಕೆ, ಶರಣರ ಹಾದಿ ಹಿಡಿದು ಹೋಗಲಿಕ್ಕೆ ತುಂಬ ಭಯಪಡ್ತಾರೆ. ನಿಜ, ಇವತ್ತಿನ ಸ್ಥಿತಿ ನೋಡಿದ ಸುತ್ತಿರ್ತಕ್ಕ ಸುತ್ತಮುತ್ತ ಇರ್ತಕ್ಕಂಥ ಒಂದು ಸಂಕೀರ್ಣ ಪರಿಸ್ಥಿತಿ ನೋಡಿದಾಗ ಸಹಜವಾಗಿ ನಮಗೆ ಈ ಥರ ಆತಂಕ ಆಗೋದು ಸಹಜ. ಹಾಗಾಗಿ ಏನು ಮಾಡ್ಬೋದು? ಕೆಲವನ್ನು ಮಾತ್ರ ಮಾಡ್ಬೋದಲ್ಲ, ನಾವು ಎಲ್ಲವನ್ನೂ ಮಾಡಲಿಕ್ಕೆ ಆಗ್ಲಿಕ್ಕಿಲ್ಲ. ಬಸವಣ್ಣನ ಮಾರ್ಗದಲ್ಲಿ ನಡಲಿಕ್ಕೆ ನಮಗೆ ಅರ್ಹತೆ ಬೇಕು, ಕನಿಷ್ಠ ಅರ್ಹತೆ ಪ್ರೀತಿ ಬೇಕು, ಒಲುಮೆ. ಇವನಾರವ ಇವನಾರವ ಎನ್ನುವ ತತ್ವ ಇದು ಇದು ಸಹ ಸಲೀಸಾಗಿ ನಾವು ಪರಿಪಾಲನೆ ಮಾಡ್ಬೋದಲ್ಲ. ಮೌಢ್ಯಗಳಿಂದ ನಾವು ಹೊರಗಡೆ ಬರೋದು, ಇದನ್ನು ಕೂಡ ನಾವು ಆಚರಣೆ ಮಾಡ್ಬೋದಲ್ಲ. ಯಾರನ್ನು ಕೂಡ ಇವರು ಮುಸಲ್ಮಾನರ, ಇವರು ಸಿಖ್ರದರ, ಇವರು ತಳವರ್ಗದವರದರ, ಇವರು ಮೇಲ್ವರ್ಗದವರರ ಅಂತಕ್ಕಂಥ ಈ ನೋಡುವ ನೋಟ ಇದೆಯಲ್ಲ, ಈ ನೋಟವನ್ನು ಬದಲಿಸಬಹುದಲ್ಲ. ಇದು ನಮ್ಮ ಕೈಯಲ್ಲಿದೆ, ಇದಕ್ಕೇನು ಖರ್ಚು ಹತ್ತೋದಿಲ್ಲ, ಅಥವಾ ಇದಕ್ಕೆ ಯಾರು ಕೂಡ ನಿಮಗೆ ಟೀಕೆ ಟಿಪ್ಪಣಿಯನ್ನು ಮಾಡೋದಿಲ್ಲ. ಇವನಾರವ ಇವನಾರವ ಅಂದ್ರೆ ಟೀಕೆ ಟಿಪ್ಪಣಿ ಆಗ್ತದೆ, ಇವ ನಮ್ಮವ ಇವ ನಮ್ಮವ ಅಂದಾಗ ಅದು ಟೀಕೆ ಟಿಪ್ಪಣಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನಾವು ಸಲೀಸಾಗಿ ಮಾಡಬಹುದು. ಹಾಗೆ ಹೇಳಿದಾಗೆ ಮೌಢ್ಯಗಳನ್ನು ಅನುಸರಿಸೋದು ಕೂಡ ನಾವು ಬಿಡಬಹುದು. ಮೌಢ್ಯಗಳನ್ನು ಅನುಸರಿಸೋದು ಯಾವಾಗ ಬಿಡಲಿಕ್ಕೆ ಸಾಧ್ಯ ಆಗ್ತಂದ್ರೆ, ಯಾವ ಮೌಢ್ಯ ಅಂತ ನಮಗೆ ಪಕ್ಕ ಗೊತ್ತಾಗಕ್ಕೆ ಶುರು ಆಗ್ತದೋ ಅವತ್ತು ಆ ಮೌಢ್ಯಗಳನ್ನು ಬಿಡಲಿಕ್ಕೆ ಸಾಧ್ಯ ಆಗ್ತದೆ. ಈ ವಾರ, ತಿಥಿ, ಗಳಿಗೆ ಇತ್ಯಾದಿಗಳವಲ್ಲ, ಅವು ನಾವು ಮಾಡಿದಂಥವು. ದೇವರ ಸೃಷ್ಟಿಯಲ್ಲಿ ಎಲ್ಲ ಗಳಿಗೆಗಳು ಒಂದೇ. ಅದನ್ನೇ ಶರಣರು ಹೇಳೋದು, ಅಂದು ಇಂದು ಮತ್ತೊಂದೆನೆ ಬೇಡ, ದಿನವಿಂದೆ ಶಿವಶರಣೆಂಬವಂಗೆ, ದಿನವಿಂದೆ ಹರ ಶರಣೆಂಬವಂಗೆ, ದಿನವಿಂದೆ ಕೂಡಲ ಸಂಗಮ ದೇವನ ಮರೆಯದೆ ನೆನೆವಂಗೆ ಅಂತ ಹೇಳ್ತಾರೆ ಶರಣರು. ಆ ದಿನ ಈ ದಿನ ಶ್ರೇಷ್ಠ ಕನಿಷ್ಠ ಹೇಗಿರ್ಲಿಕ್ಕೆ ಸಾಧ್ಯ? ಆಲೋಚನೆ ಮಾಡ್ಬೇಕು ನಾವು. ಈ ಸು ವಾರದಲ್ಲಿ ಏಳು ದಿನಗಳಂತ ಹೇಳಿದ್ರೆ ನಮ್ಮ ಲೆಕ್ಕಕ್ಕಾಗಿ ಮಾಡಿದಂಥವುಗಳಷ್ಟೇ. ಮಂಗಳವಾರ ಶ್ರೇಷ್ಠ, ಬುಧವಾರ ಕನಿಷ್ಠ, ಗುರುವಾರ ಶ್ರೇಷ್ಠ, ಶುಕ್ರವಾರ ಮತ್ತೊಂದು, ಶನಿವಾರ ಮಗದೊಂದು. ಇವು ನಮ್ಮ ಆಯ್ಕೆಗೆ, ನಮ್ಮ ಅನುಕೂಲಕ್ಕಾಗಿ ಮಾಡಿದಂಥವುಗಳ ವಿನಃ ಯಾವ ವಾರವೂ ಶ್ರೇಷ್ಠ ಕನಿಷ್ಠ ಇರೋದಿಲ್ಲ. ಯಾವ ಗಳಿಗೆ ಕೂಡ ಆ ಶ್ರೇಷ್ಠ ಗಳಿಗೆ ಕನಿಷ್ಠ ಗಳಿಗೆ ಅಂತಿಲ್ಲ. ಇದನ್ನ ಕೆಲವು ಜನ ಯಾವತ್ತೂ ನಮ್ಮ ಜೊತೆಗೆ ಬರಲಿ ಅನ್ನೋ ಕಾರಣಕ್ಕಾಗಿ ಮಾಡಿದಂಥ ಒಂದು ತಂತ್ರಗಳಷ್ಟೇ. ಯಾವ ಗಳಿಗೆನೂ ಕನಿಷ್ಠ ಅಲ್ಲ, ಯಾವ ಗಳಿಗೆಯೂ ಶ್ರೇಷ್ಠ ಗಳಿಗೆ ಅಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಇದು ಅರ್ಥ ಮಾಡಿಕೊಂಡ್ರೆ ಇದನ್ನು ಕೂಡ ನಾವು ಸುಲಭವಾಗಿ ಗೆಲ್ಲಬಹುದು. ನಾವು ವಾರವನ್ನು ಮೆಚ್ಚೋರು, ದೇವರನ್ನು ಮೆಚ್ಚೋರು. ವಾರ ಶ್ರೇಷ್ಠ ಅಂದಾಗ ವಾರನ್ನು ನಾವು ಮೆಚ್ಚಬೇಕಾಗ್ತದೆ, ದೇವರನ್ನಲ್ಲ. ಎರಡರಲ್ಲಿ ಒಂದು ಆಯ್ಕೆ ಮಾಡ್ಬೇಕು ನಾವು. ದೇವರನ್ನ ಮೆಚ್ಚಬೇಕಾದ್ರೆ ಅಗತ್ಯ ಇಲ್ಲ. ಯಾವ ವಾರಾದ್ರೂ ನೀವು ಪೂಜೆ ಮಾಡ್ಬೋದು, ಯಾವ ಗಳಿಗೆಯಲ್ಲಿದ್ರು ಕೂಡ ನೀವು ಮಾಡ್ಬೋದು. ರಾಹುಕಾಲ, ಗುಳಿಕಾಲ ಇವೆಲ್ಲವುಗಳನ್ನು ನಾವು ಮಾಡಿ, ಯಮಗಂಡ ಕಾಲ, ಯಾರ್ದು ಯಮನೋ ಇನ್ಯಾರ ಗಂಡನೋ ಗೊತ್ತಿಲ್ಲ, ಯಮಗಂಡ ಕಾಲ, ಇವು ಯಾವ ಕಾಲಗಳಿಲ್ಲ. ಇವು ಯಾವ ಕಾಲಗಳೆಲ್ಲ ನಮ್ಗೆ ಗೊತ್ತಾಗಬೇಕಾದ್ರೆ ವಚನ ಸಾಹಿತ್ಯವನ್ನು ಓದಬೇಕು. ವಚನ ಸಾಹಿತ್ಯದ ಓದಾಳಿಗೆ ಮಾತ್ರ ಅತ್ಯಂತ ಸ್ಪಷ್ಟವಾದ ನಿಖರವಾದ ನಿಖರವಾದ ಗುರಿ ಇರ್ತದೆ, ಸ್ಪಷ್ಟವಾದ ಚಿಂತನೆಗಳಿರ್ತವೆ. ಯಾಕಂದ್ರೆ ನಮ್ಮ ಸುತ್ತಮುತ್ತ ನಮ್ಮ ಬದುಕನ್ನು ಗೋಜಲು ಗೋಜಲು ಮಾಡ್ತಕ್ಕಂಥ ಜನಗಳ ಸೇರಿಬಿಟ್ಟಿದ್ದಾರೆ. ಅವರು ನಮಗೆ ಭಯವನ್ನು ಹುಟ್ಟು ಹಾಕ್ತಾರೆ. ಕ್ಷಣ ಕ್ಷಣಕ್ಕೂ ಗಳಿಗಳಿಗೂ ನಮ್ಮ ತಲೆಯಲ್ಲಿ ತಂದು ಕಸ ಹಾಕ್ತಾರೆ. ಈ ಕಸವನ್ನು ಹೋಗಲಾಡಿಸ್ಬೇಕಂದ್ರೆ ನಾವು ಆಟೋಮೆಟಿಕ್ಕಾಗಿ ಬಸವಣ್ಣ ಅಂತಕ್ಕಂಥ ಕಸ ಓಡಿಸ್ತಕ್ಕಂಥ ಯಂತ್ರವನ್ನು ನಾವು ಸದಾ ನಮ್ಮ ಮನದಲ್ಲಿ ತಲೆಯಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇಲ್ಲದೆ ಹೋದರೆ ನಮ್ಮ ಮನಸ್ಸನ್ನು ತುಂಬ ಜಿಡಿ, ಆ ಜೇಡಿ ಹುಳುದು ಕಚ್ಚಿದ ಕಟ್ಟಿದಂಥ ಬಲಿಯಲ್ಲಿ ನಾವು ಬಿದ್ದು ಒದ್ದಾಡಿಬಿಡ್ತೀವಿ ಒಂದೇ ಸಮಯ. ಇದನ್ನು ಕೂಡ ಸುಲಭವಾಗಿ ಮಾಡ್ಬೋದು. ಈ ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗವೇ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ನೆನೆವಂಗೆ ಭವಕರ್ಮವೆಲ್ಲಿಯದೋ ಅಂತ ಶರಣರು ಹೇಳ್ಬಿಡ್ತಾರೆ. ನಾವು ಇವತ್ತಿಗೂ ಸಹಿತ ಲಗ್ನ ಮುಹೂರ್ತ ನೋಡ್ರಿ ಅಂತ ಓಡಾಡ್ತೀವಿ. ಮುಹೂರ್ತಗಳಿರ್ಲಿಕ್ಕೆ ಸಾಧ್ಯನಾ? ಪರ್ಟಿಕ್ಯುಲರ್ ಲಗ್ನಗಳು ಇಂಥ ತಿಥಿಯಲ್ಲಿ ಆಗ್ಬೇಕಂತ ಯಾಕೆ ಇಟ್ಟರಂದ್ರೆ, ಆ ಸಂದರ್ಭದಲ್ಲಿ ರೈತರು ಎಲ್ಲ ಕೆಲಸವನ್ನ ಮುಗಿಸಿರ್ತಾರೆ, ಬೆಳೆಗಳ ಹೊಲದಲ್ಲಿ ಯಾವ್ದು ಇರೋದಿಲ್ಲ, ಖಾಲಿ ಇರ್ತಾರೆ. ಖಾಲಿ ಇದ್ದ ಸಂದರ್ಭದಲ್ಲಿ ಇಂಥ ಸಂಭ್ರಮಗಳನ್ನ ಸಂಭ್ರಮಗಳನ್ನ ಮಾಡಬಹುದು ಅನ್ನುವ ಕಾರಣಕ್ಕಾಗಿ ಆ ತಿಥಿಗಳನ್ನು ಇಟ್ಟರು, ಮಿತಿಗಳನ್ನು ಇಟ್ಟರು ಅಷ್ಟೇ. ಅದು ಬಿಟ್ಟು ಇನ್ನೇನಿಲ್ಲ. ಎಲ್ಲ ಕುಣಿಸಿ ಭಾಕಾರ ಮಾಡಿ ಕಲೆ ಹಾಕಿ ಎಲ್ಲವನ್ನು ಮಾಡಿದಂಥ ಮದುವೆಗಳು ಎಷ್ಟು ಹಾಳಾಗಿಲ್ಲ ನಮ್ಮ ನಡುವೆ. ಮದುವೆಗೆ ಮದುವೆಯಾದ ದಂಪತಿಗಳಿಗೆ ಕಾಲ ಮುಖ್ಯವಲ್ಲ, ಅವರಿಬ್ಬರ ಮನಸ್ಸು ಅನ್ಯೋನ್ಯವಾದ ಅನ್ಯೋನ್ಯತೆ ಮುಖ್ಯ. ಇಬ್ಬರು ಪರಸ್ಪರ ಅರಿವಿರ್ತಕ್ಕಂಥದ್ದು ಮುಖ್ಯ. ಇಬ್ಬರು ಗೌರವದ ಪರಸ್ಪರ ಅವರವರ ಕಾಯಕಗಳಿಗೆ ಗೌರವ ಕೊಟ್ಟು ಬದುಕೋದು ತುಂಬ ಮುಖ್ಯ. ಗಳಿಗೆಗಳಲ್ಲ, ವಾರಗಳಲ್ಲ, ತಿಥಿಗಳಲ್ಲ, ಮಿತಿಗಳಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಇದು ಯಾವತ್ತು ನಾವು ಅರ್ಥ ಮಾಡಿಕೊಳ್ತೀವೋ ಅವತ್ತು ನಾವು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ವಾರ ಏಳೆಂಬರು ಕುಲ ಹದಿನೆಂಟೆಂಬರು, ಇದು ನಾವು ನಂಬೆವು. ಎಷ್ಟು ಸ್ಪಷ್ಟ ನೋಡ್ರಿ ಬಸವಣ್ಣವ್ರ ಮಾತು. ವಾರ ಏಳೆಂಬರು ಕುಲ ಹದಿನೆಂಟೆಂಬರು, ಇದು ನಾವು ನಂಬೆವು. ಖಚಿತವಾದ ಮಾತು, ನಂಬಲ್ಲ ಅದನ್ನ. ಭಕ್ತನೊಂದು ಕುಲ ಭವಿಯೊಂದು ಕುಲ, ಹಗಲೊಂದು ವಾರ ಇರುಳೊಂದು ವಾರ, ಇದು ನಾವು ಬಲ್ಲೆವು ಕೂಡಲ ಸಂಗಮ ದೇವ. ಹಗಲ ಬೆಳಕಿರ್ತದೆ, ರಾತ್ರಿ ಕತ್ಲಿರ್ತದೆ.
ಎರವೇ ಎರಡು ವಾರಗಳು, ಹಗಲೊಂದು ರಾತ್ರಿ ಒಂದು, ಒಳ್ಳೆಯವ್ರದೊಂದು ಗುಂಪು, ಕೆಟ್ಟವ್ರದೊಂದು ಗುಂಪು. ಇವು ಜಾತಿಗಳು ಕನಿಷ್ಠ ಇಲ್ಲ, ಯಾವ ಕನಿಷ್ಠ ಇಲ್ಲ, ಯಾವ ಶ್ರೇಷ್ಠನಿಲ್ಲ. ಕನಿಷ್ಠ ಶ್ರೇಷ್ಠ ಆಗಲಿಕ್ಕೆ ಸಾಧ್ಯವೂ ಇಲ್ಲ. ಇವರು ಕೆಲವರು ಕುತಂತ್ರಗಳು ಮಾಡಿದಂಥ ತಂತ್ರಗಳಷ್ಟೇ. ಕರ್ಣದಲ್ಲಿ ಜನಿಸಿದವರುಂಟೆ ಅಂತ ಬಸವಣ್ಣವರು ಕೇಳಿದ್ದು. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ, ಕಾಶಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಶರಣರು ಕೇಳಿದ್ದು. ಯಾರಾದ್ರೂ ಕಿವಿಲಿ ಹುಟ್ಟಿಗೆ ಸಾಧ್ಯನಾ? ಇಂಥ ಕಪೋಲ ಕಲ್ಪಿತ ಸಂಗತಿಗಳನ್ನು ಯಾರು ಕೇಳ್ತೀವಿ, ಬಾಯಿ ತೆರೆದು ಕಣ್ಣು ತೆರೆದು ಹೇಳಲಿಕ್ಕೆ ಬರ್ತಾರ? ಬಸವ ಪ್ರಜ್ಞೆ ನಮ್ಮಲ್ಲಿ ಬಂದಾಗ, ಬಸವ ಮಾರ್ಗಕ್ಕೆ ಬಂದಾಗ ನಮ್ಮನ್ನ ಯಾಮರಿಸ್ತಕ್ಕಂಥ ಯಾವ ವ್ಯಕ್ತಿಗಳು ಕೂಡ ನಮ್ಮ ಸಮೀಪ ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗೆಲ್ಲ ಮಾಡುವಾಗ, ಈ ಚಟುವಟಿಕೆಗಳನ್ನು ಮಾಡುವಾಗ ಬಹಳಷ್ಟು ಜನ ಕುಯುಕ್ತಿಯ ಮಾತನಾಡ್ತಾರೆ. ಅವರು ಮನಸ್ಸು ನೋಯಿಸ್ತು ಅಂತ ಅರ್ಥ ಅವ್ರಿಗಾಗಲ್ಲ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತಕವ ಮಾಡಿ ಗಂಗೆಯ ಮುಳುಗಿದಡೇನಾಗುವುದು? ನಾವು ಮನಸ್ಸನ್ನು ನೋಯಿಸ್ತೀವಿ, ಗಂಗೆನೂ ಮುಳುಗ್ತೀವಿ, ಎರಡೂ ಎಟ್ ಎ ಟೈಮ್ ಮಾಡ್ತೀವಿ ನಾವು. ಇದರಿಂದ ಯಾವುದೇ ರೀತಿ ಫಲ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಪ್ಪ ಬಸವಣ್ಣವ್ರು ಹೇಳಿದ್ದಾರೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ, ಬೆದರುವ ಅವಶ್ಯಕತೆ ಇಲ್ಲ. ಎಲ್ಲ ಸಾಕ್ಷಿಗಳಿಗಿಂತೂ ಮನಸ್ಸಾಕ್ಷಿ ತುಂಬ ಮುಖ್ಯವಾದ್ದು. ಬಸವ ತತ್ವ ಮನಸ್ಸಾಕ್ಷಿಯಾಗಿ ನಡಿಲಿಕ್ಕೆ ಹೇಳುತ್ತದೆ. ಮನಸ್ಸಾಕ್ಷಿಗಿಂತ ದೊಡ್ಡದು ಯಾವುದಿಲ್ಲ, ಯಾವ ಸಾಕ್ಷಿ ಬೇಕಾಗಿಲ್ಲ. ದೇವರ ಸಾಕ್ಷಿಯು ಕೂಡ ಮನಸ್ಸಾಕ್ಷಿಯ ಮುಂದುಗಡೆ ಏನೂ ಅಲ್ಲ. ಪರಿಪೂರ್ಣವಾದಂಥ ಕಾಯಕವನ್ನು ನಾವು ಮಾಡಬೇಕು, ಅದರಲ್ಲಿ ನಾವು ತೊಡಗಿಕೊಳ್ಬೇಕು. ಕಾಯಕದಲ್ಲಿ ತೊಡಗಿದಾಗ ದೇವರೇ ಬಂದರೂ ಸಹಿತ ಅವರಿಗೆ don't care ಅಂದವರು ಶರಣರು. ನನ್ನ ಕಾಯಕಕ್ಕೆ ಅಡ್ಡಿ ಮಾಡಿದರೆ ಒಂದು ಸಲ ಬಂದಿದ್ದು ಇನ್ನೊಂದು ಸಲ ಬಂದರೆ ಹುಷಾರ್ ಅಂದರು ಶರಣರು. ಆ ಪರಂಪರೆ ಲಿಂಗಾಯತರಿಗಿದೆ. ಈ ಪರಂಪರೆಯ ಬಳಿ ಹಿಡಿದು ಬಂದವರು ನಾವು. ಹಾಗಾಗಿ ಈ ಧೈರ್ಯ ನಮ್ಮೊಳಗಡೆ ಬರಬೇಕದು. ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ ನೋಡ್ರಿ. ಹಾಗೆ ವಚನ ಸಾಹಿತ್ಯ ಅನ್ನೋದೊಂದು ಅನ್ನೋದೊಂದು ಹುಲಿಯ ಹಾಲಿದ್ದಂಗೆ. ಇದನ್ನು ಕುಡಿದ ಕುಡಿದ ಮೇಲೆ ಗರ್ಜಿಸಲೇಬೇಕು, ಮ್ಯಾನಕ್ಕೆ ಬರೋದಿಲ್ಲ ಅಲ್ಲಿ. ಕುರಿ ಅಂತವೇ ಅಷ್ಟು ಆ ಥರ. ನರಿ ಇನ್ನೊಂದು ರೀತಿ ಕೂಗ್ತದೆ. ಬಸವನ ರಾಜ್ಯ ತೇಜದಲ್ಲಿರ್ತಕ್ಕಂಥ ಲಿಂಗಾಯತರಿಗೆ ಇವುಗಳು ಯಾವುದೂ ಅಗತ್ಯ ಇಲ್ಲ. ಇವನ್ನು ಸುಲಭವಾಗಿ ನಾವು ಮಾಡಬಹುದಲ್ಲ, ಇದಕ್ಕೆ ಏನು ಖರ್ಚಿಲ್ಲ, ಏನು ಯಾರಿಗೂ ಕಂದಾಯ ಕೊಡಬೇಕಾಗಿಲ್ಲ, ಯಾರಿಗೂ ಏನೋ ಅಪಮಾನ ಮಾಡಬೇಕಾಗಿಲ್ಲ. ಇಲ್ಲಿ ಈ ದಾರಿಯಲ್ಲಿ ನಾವು ಹೋಗಲೇಬೇಕಾಗಿದೆ. ಇದು ಅಂತಿಮ ಸತ್ಯ. ಈ ಅಂತಿಮ ಸತ್ಯಕ್ಕೆ ಹೋಗದೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಅಡ್ಡಾಡಿದರೆ ನಮ್ಮ ಗುರಿಯನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ನಾವು ಏನಾಗಿದ್ದೀವಿ ಜನಗಳಂದ್ರೆ, ಲಿಂಗಾಯತರಂದ್ರೆ, ಕಾಂಚನವೆಂಬ ನಾಯಿಯ ನೆಚ್ಚಿ ನಿಮ್ಮ ನಾನು ಮರೆದನಯ್ಯ. ದುಡ್ಡಿನ ಹಿಂದ ಬೆನ್ನತ್ತಿ ಸತ್ಯದ ಅರಿವನ್ನ ಮಾಡಿಕೊಳ್ಳದೆ ನಾವು ಹಿಂದೆ ಸರಿದಿದ್ದೇವೆ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ದುಡ್ಡಿಗಾಗಿ ದುಡಿಬೇಕು, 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 ಅದಕ್ಕೆ ಸಮಯ ಕೊಟ್ಟಿದ್ದೇವೆ. ಆದರೆ ಇಷ್ಟಲಿಂಗ ಪೂಜೆಯನ್ನು ಮಾಡಲಿಕ್ಕೆ, ಪೂಜೆ ಅಂದರೆ ಕೇವಲ ಕೈಲಿ ಹಿಡ್ಕೊಂಡು ಸದಾ ಅದನ್ನು ನೋಡ್ಕೊತ ಕೂಡೋದಲ್ಲ. ಲಿಂಗ ಪೂಜೆ ಅಂದ್ರೆ ಕಾಯಕನೇ ಆದ್ರೂ ಕೂಡ ಕಾಯಕದಲ್ಲಿ ನಾವಿದ್ದಾಗ ಗುರು ಲಿಂಗ ಜಂಗಮ ದರ್ಶನವಾದರೂ ಮರೆಯಬೇಕು ಅಂತ ಹೇಳ್ತಾರೆ ಶರಣರು. ಲಿಂಗ ಮುಂದಿದ್ದರೂ ಹಂಗು ಅರಿಯಬೇಕು ಅಂತ ಹೇಳ್ತಾರೆ ಶರಣರು. ಹಾಗಾಗಿ ಇಲ್ಲಿ ಲಿಂಗ ಅನ್ನೋದು ಕೂಡ ನಾವು ಇಷ್ಟಲಿಂಗ ಮೇಲ್ನೋಟಕ್ಕೆ ಕಂಡ್ರು ಕೂಡ ಒಳನೋಟದಲ್ಲಿ ಕಾಯಕ ಅಂತಿದೆ. ಹಡಕಿಗೆ ಮೆಚ್ಚಿದ ಸೊಣಗ ಅಮೃತ ಸವಿಯ ಬಲ್ಲದೆ. ನಾವು ಯಾವುದೋ ಮಾಂಸದ ತುಂಡಿಗೆ ಬಲಿಯಾಗಿದ್ದೇವೆ, ಅದರ ಆಸೆಗೆ ಬಿದ್ದಿದ್ದೇವೆ. ಆದರೆ ಅದಕ್ಕೆ ಅಮೃತದ ಸವಿ ಇದೆ. ವಚನ ಸಾಹಿತ್ಯ ಅಂದ್ರೆ ಅಮೃತ ಸವಿ. ಆ ಅಮೃತ ಸವಿಯನ್ನ ನಾವು ಮರಿತಾ ಇದ್ದೇವೆ ಅಂತ ಅಪ್ಪ ಬಸವಣ್ಣವರು ಹೇಳ್ತಾರೆ. ಹಾಗಾಗಿ ನಾವು ಅಮೃತ ಸವಿರ್ತಕ್ಕಂಥ ಬಸವ ಮಾರ್ಗಕ್ಕೆ ಬರೋಣ. ತುಂಬ ಸರಳವಾದ ಮಾರ್ಗ, ತುಂಬ ಸಹಜವಾದ ಮಾರ್ಗ, ತುಂಬ ಚೇತೋಹಾರಿಯಾದ ಮಾರ್ಗ, ತುಂಬ ಆನಂದದಾಯಕವಾದಂಥ ಮಾರ್ಗ, ತುಂಬ ಸಂಭ್ರಮದ ಮಾರ್ಗ, ತುಂಬ ಸರಳ ಮಾರ್ಗ. ಈ ಸರಳ ಮಾರ್ಗಕ್ಕೆ ನಾವು ನೀವೆಲ್ಲ ಹೋಗಲೇಬೇಕಾಗಿದೆ. ಸತ್ಯವನ್ನು ಅರ್ಥ ಮಾಡಿಕೊಳ್ಳಲೇಬೇಕಾಗಿದೆ. ಈ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಲೇಬೇಕಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.